ಐಶ್ವರ್ಯ ಮತ್ತು ನಿಮ್ಗೊಂದು ಒಳ್ಳೆ ಬಾಂಡಿಂಗ್ ಶುರು ಆಗಿತ್ತು. ನಿಮ್ಮಿಬ್ಬರ ಗೆಳೆತನದ ಬಗ್ಗೆ ಮಾತಾಡೋದಾದ್ರೆ, ಆ್ಯಕ್ಚುಲಿ ಐಶ್ವರ್ಯ ಕೂಡ ಅದೇ ಥರ ಒಂಥರ ಪಾಸಿಟಿವ್ ಆಗಿರೋದು ವ್ಯಕ್ತಿ, ಏನಾದ್ರು ಇದ್ರೆ ನೇರವಾಗಿ ಹೇಳೋದು, ಈ ಥರದ್ದೆಲ್ಲವೂ ಕೂಡ ನಾವು ಕಂಡಿದ್ದೀವಿ. ನಿಮ್ಮಿಬ್ಬರ ಗೆಳೆತನದ ಬಗ್ಗೆ ಹೇಳೋದಾದ್ರೆ?
ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನನಗೆ ಐಶುಗೆ ಫ್ರೆಂಡ್ಶಿಪ್ ಆಗುತ್ತೆ ಅಂತ. ಯಾಕೆಂದ್ರೆ ನಾನು ನರ್ಕದಲ್ಲಿದ್ದೆ, ಅವ್ರು ಸ್ವರ್ಗದಲ್ಲಿದ್ದರು. ಸ್ವರ್ಗದಲ್ಲಿದ್ದಾಗ ಅವ್ರು ನಮ್ಮ ಹತ್ರ ಅಷ್ಟು ಇಂಟ್ರಾಕ್ಟ್ ಮಾಡ್ತಿರ್ಲಿಲ್ಲ.
ಹ್ಮ್.
ಬಟ್ ಹೋಗ್ತಾ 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 ಅದೊಂದು ಇಂಟ್ರಾಕ್ಷನ್ ಬೆಳೀತಾ ಹೋಯಿತು.
ಹ್ಮ್.
ಆ್ಯಂಡ್ ಐಶು ಏನು ಅಂತ ಅರ್ಥ ಆಗೋಕ್ಕೆ ಶುರುವಾಯಿತು.
ಹ್ಮ್.
ಬಟ್ ಐಶು ತುಂಬ ಸ್ಟ್ರಾಂಗ್ ಇದ್ದಾರೆ, ಸ್ಟ್ರಾಂಗ್, ಬ್ರೇವ್ ಆ್ಯಂಡ್ ತುಂಬ ಸ್ವೀಟ್ ಗರ್ಲ್ ಅವರು.
ಓಕೆ, ಶಿಶಿರ್ ಬಗ್ಗೆ ಹೇಳೋದಾದ್ರೆ?
ಶಿಶಿರ್ ಅವರು ಅಷ್ಟೇ, ಅವರು ಒಂಥರ ಸ್ವೀಟ್ ಹಾರ್ಟ್ ಅವರು.
ಓಕೆ.
ಅಂದರೆ ಆ ವ್ಯಕ್ತಿಗೆ ಯಾರು ಅವ್ರ ಬಗ್ಗೆ ಯಾರೇ ಏನೋ ಕೆಟ್ಟದಾಗಿ ಮಾತಾಡಲಿ, ಬಟ್ ಪಾಸಿಟಿವ್ ಆಗಿ ಮಾತಾಡ್ತಾರೆ ಎಲ್ಲರ ಬಗ್ಗೆನೂ.
ಹ್ಮ್.
ತುಂಬ ಪ್ರೀತಿಯಿಂದ ಇರ್ತಾರೆ, ಅವ್ರಿಗೆ ಯಾರ ಜೊತೆಗೂ ಜಗಳ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ.
ಓಕೆ. ಹ್ಮ್.
ಆ್ಯಂಡ್ ಒಬ್ಬರನ್ನ ಅಲ್ಲಿ ಹೆಂಗಿರುತ್ತೆ ಅಂತಂದರೆ, ಒಬ್ಬರನ್ನ ಹೊಗಳಿದ್ರೆ ಇನ್ನೊಬ್ರು ಎಲ್ಲಿ ಮೇಲೆ ಬಂದ್ಬಿಡ್ತಾರೋ ಅನ್ನೋ ಒಂದು ಜನಗಳ ಮಧ್ಯೆ ಆ ವ್ಯಕ್ತಿ ಇನ್ನೊಬ್ರನ್ನ ಹೊಗಳೋರು, ಮೋಟಿವೇಟ್ ಮಾಡ್ತಾಯಿದ್ರು.
ಹ್ಮ್. ಹ್ಮ್. ಹ್ಮ್.
ಅಂಥ ಗುಣ ಶಿಶಿರಲ್ಲಿ.
ಓಕೆ, ಧನ್ರಾಜ್.
ಧನ್ರಾಜ್ ಒಂಥರ ಮಗು ಥರ ಮನಸ್ಸು, ಏನೇ ಹೇಳಿದ್ರು ಬೇಗ ಮನ್ಸಿಗೆ ತಗೊಂಡು ನೋವು ಮಾಡ್ಕೋತಾರೆ.
ಓಕೆ, ಭವ್ಯ.
Bhavya daring dashing.
Trivikram.
Trivikram ಯಾರನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತು.
ಓಕೆ, ಮಂಜಣ್ಣ.
ಮಂಜಣ್ಣ ಒಂಥರ ಹೇಗೆ ಅಂತಂದರೆ ಒಂಥರ ಹೆಂಗರಳು ಅವ್ರಿಗೆ.
ಹ್ಮ್.
ಅಟ್ the same time ಸಿಟ್ಟು ಬಂತು ಅಂದರೆ ಸರಿಯಾಗಿ ಕೊಡ್ತಾಯಿದ್ರು.
ಹ್ಮ್. ಓಕೆ, ಯಾರ ಗೆಳೆತನ ಮುಂದುವರಿಯುತ್ತೆ, ಯಾರ ಜೊತೆಗಿನ ಗೆಳೆತನ?
ಐಶು ಶಿಶಿರ್.
ಸೂಪರ್. ಎಲ್ಲಾದರೂ ಮುಂದೆ ಟ್ರಿಪ್ಪು ಆ ಥರ ಪ್ಲ್ಯಾನ್ಗಳೇನಾದ್ರು ಮಾಡ್ಕೊಳ್ಳೋದು, ಹೋಗೋದು, ತಿರುಗಾಡೋದು ಮುಂದೆ?
ಐಶು ನಾನು ಒಳಗಿದ್ದಾಗ ಪ್ಲ್ಯಾನ್ ಮಾಡಿದ್ವಿ, ಬಟ್ ಆಚೆ ಬಂದಮೇಲೆ ಏನು ಅಂದ್ಕೊಂಡಿಲ್ಲ, ನೋಡಬೇಕು.
ಹಾಂ. ಓಕೆ, ಎಸ್. ತಾಯಿ ಅಂತ ಬಂದಾಗ ಅವರ ಬಗ್ಗೆ ತಿಳ್ಕೊಂಡಂಥ ಸಂದರ್ಭದಲ್ಲಿ ಅವರು ಕೂಡ ಟೀಚ್ ಮಾಡ್ತಾರೆ ಹೊರಗಡೆ ಮಕ್ಕಳಿಗೆ ಅಂತ ಕೇಳ್ಪಟ್ರೆ, ನಿಮ್ಮ ತಂದೆ ತಾಯಿಯ ಬಗ್ಗೆ ಹೇಳೋದಾದರೆ, ಅವರ ಎಲ್ಲ ಮಕ್ಕಳಿಗೂ ಕೂಡ ತಂದೆ ತಾಯಿ ಯಾವತ್ತೂ ಸ್ಪೆಷಲ್ ಆಗಿರ್ತಾರೆ. ಆ್ಯಂಡ್ ನಿಮ್ಮ ತಂದೆ ತಾಯಿ ನಿಮಗೆ ಎಷ್ಟು ಸ್ಪೆಷಲ್ಲು, ಆ್ಯಂಡ್ ಅವರಿಬ್ಬರ ಬಗ್ಗೆ ಹೇಳೋದಾದ್ರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಆ್ಯಕ್ಚುಲಿ ಒಳಗಡೆ ನಾನೇನು ಹೋರಾಡ್ತಿದ್ದೆ ಅದಕ್ಕಿಂತ ಜಾಸ್ತಿ ಹೊರಗಡೆ ಅವ್ರು ಹೋರಾಟ ನಡೆಸಿದ್ದಾರೆ ನನ್ನ ಪರವಾಗಿ.
ಹ್ಮ್.
The journey was not easy ನನಗೂ ಅವ್ರಿಗೂ ಇಬ್ರಿಗೂ.
ಹ್ಮ್.
Because ಅವರು ನನ್ನನ್ನು ಎಲ್ಲೂ ಕೆಳಗಾಗಕ್ಕೆ ಬಿಟ್ಟಿಲ್ಲ, ನನ್ನ ಜೊತೆ ನಿಂತಿದ್ದಾರೆ.
ಹ್ಮ್. ಹ್ಮ್.
Because ಅವ್ರಿಗೆ ಇನ್ ಆ್ಯಂಡ್ ಔಟ್ ಗೊತ್ತಿದ್ರಿಂದ ಅವರೆಲ್ಲೂ ನನ್ನ ಬಿಟ್ಕೊಡ್ದೆ ನನ್ನ ಜೊತೆಗೆ ನಿಂತು ಫೇಸ್ ಮಾಡಿದ್ದಾರೆ ಅವರು.
ಹ್ಮ್. ಹ್ಮ್.
ಸೊ ಅವ್ರಿಗೆ ನಾನು thanks ಹೇಳಿದ್ರೆ ಅದೊಂದು ಕಮ್ಮಿ ಆಗುತ್ತೆ, ಅದು More than that.
ಹ್ಮ್. Super.
So ಅವ್ರ ಋಣ ನಾನು ತೀರ್ಸೋಕ್ಕಾಗಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.